ನಮಸ್ತೆ, Happy lifeಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಇವತ್ತು ramnavami. Sullia ತಾಲೂಕಿನ ಎಣ್ಮೂರು ಗ್ರಾಮದಲ್ಲಿರುವ ರಾಮ ಭಜನಾ ಮಂದಿರದಲ್ಲಿ ಅರ್ಧ ಏಕಾಹ ಭಜನೆ, ಅಂದರೆ ಸಂಜೆಯಿಂದ ಬೆಳಗ್ಗೆ ತನಕ ಭಜನೆ. ಈ ಭಜನೆಯಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ತಂಡವನ್ನು ಕರೆದಿದ್ದರು. ಮಧ್ಯದಲ್ಲಿ ಭಜನಾ ಮಂದಿರದ ಮುಖ್ಯ ಕಟ್ಟಡ ಇದ್ದರೆ, ಒಂದು ಬದಿಯಲ್ಲಿ ಸಭಾಂಗಣ, ಮತ್ತೊಂದು ಬದಿಯಲ್ಲಿ ಭೋಜನಶಾಲೆ. ಭೋಜನಶಾಲೆಯ ಒಂದು ಬದಿಯಲ್ಲಿ ಅಡುಗೆ ಮಾಡಲಿಕ್ಕೆ ಬೇಕಾದ ವ್ಯವಸ್ಥೆ ಉಂಟು, ಮತ್ತು ಅದರ ಪಕ್ಕದಲ್ಲೇ ಕೈ ತೊಳಿಲಿಕ್ಕೆ ಬೇಕಾದಷ್ಟು ವ್ಯವಸ್ಥೆ ಉಂಟು, ಮತ್ತು ಶೌಚಾಲಯದ ವ್ಯವಸ್ಥೆ ಕೂಡ ಉಂಟು. ಇನ್ನೊಂದು ಬದಿಯಲ್ಲಿ ಒಂದು ವಿಶಾಲವಾದ ಸಭಾಂಗಣ. ಇಲ್ಲಿ ಆಗಾಗ ಭಜನಾ ಕಾರ್ಯಕ್ರಮಗಳು, ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಇತ್ಯಾದಿಗಳು ನಡೀತಾ ಇರ್ತದಂತೆ. ನಡಿಬೇಕು ಕೂಡ. ಊರಿಗೆ ಒಂದೊಂದು ಭಜನಾ ಮಂದಿರ ಇದ್ದುಕೊಂಡು ಮತ್ತು ಆ ಭಜನಾ ಮಂದಿರದಲ್ಲಿ ಕಾರ್ಯಕ್ರಮಗಳು ಆಗ್ತಾ ಇದ್ದರೆ ಜನರಲ್ಲಿ ಧಾರ್ಮಿಕ ಶ್ರದ್ಧೆ ಹೆಚ್ಚಾಗ್ತದೆ. ಇದರಿಂದಾಗಿ ಊರಿಗೆ ಒಳ್ಳೆಯದಾಗ್ತದೆ. ಎಲ್ಲ ಸರಿ, ನಾವೀಗ ಭಜನಾ ಮಂದಿರದ ಒಳಗೆ ಹೋಗುವ. ಇಲ್ಲಿ ಉಂಟು ಒಂದು ವಿಶೇಷ. ಇಲ್ಲಿನ ಸೀತಾರಾಮ ಲಕ್ಷ್ಮಣ ಮತ್ತು ಹನುಮಂತನ ವಿಗ್ರಹ ನೋಡಿ ಒಮ್ಮೆ. ಇಲ್ಲಿರುವ ವಿಗ್ರಹ ಸಾಮಾನ್ಯದ್ದಲ್ಲ. ಇದು ಅಯೋಧ್ಯೆಯಿಂದ ರಾಮರಥ ಯಾತ್ರೆ ಸಂದರ್ಭದಲ್ಲಿ ಬಂದಂಥದ್ದು. 1991ನೇ ಇಸವಿಯಲ್ಲಿ ಇಲ್ಲಿ ಬಂದು ಇಲ್ಲಿ ಪ್ರತಿಷ್ಠೆ ಆದದ್ದು. ಇಲ್ಲಿ ಹತ್ತಿರದಲ್ಲೇ ಉಂಟು ನೋಡಿ ಭಾರತ ಮಾತೆಯ ವಿಗ್ರಹ. ಭಾರೀ ಅಪರೂಪವಾದ ಭಾರತ ಮಾತೆಯ ಈ ಮೂರ್ತಿ ನೋಡಲಿಕ್ಕೆ ತುಂಬ ಆಕರ್ಷಕವಾಗಿ ಉಂಟು. ನಮ್ಮೂರಿನಲ್ಲೇ ಸುತ್ತಮುತ್ತ ಭಾರತ ಮಾತೆಯ ವಿಗ್ರಹವೇ ಇಲ್ಲ. ಅದರಲ್ಲೂ ಇದು ವಿಶೇಷವಾದದ್ದು, ಅಯೋಧ್ಯೆಯಿಂದ ಬಂದಂಥದ್ದು. ಶ್ರೀರಾಮನೊಟ್ಟಿಗೆ ನಿತ್ಯ ಭಾರತ ಮಾತೆಗೂ ಪೂಜೆ ಸಲ್ಲುವ ಈ ಸ್ಥಳದಲ್ಲಿ ನಮಗೆ ಭಜನೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ಒಂದು ಪುಣ್ಯ ಅಂತ ಹೇಳ್ಬೋದು. ನಾನು ಹಾಡಿದ ಒಂದು ಹಾಡಿನೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ಕಿರಣಕುಲ ಮಂಡನರ, ಕಿರಣಕುಲ ಮಂಡನರ, ಶ್ರೀಮದ್ ದಶರಥನಂದನರ, ಕೌಸಲ್ಯಾ ಸುಖವರ್ಧನರ, ವಿಶ್ವಾಮಿತ್ರ ಪ್ರಿಯಕರರ, ರಾಮ ರಾಮ ಜಯ ರಾಜಾ ರಾಮ, ರಾಮ ಜಯ ಸೀತಾರಾಮ, ರಾಮ ರಾಮ ಜಯ ರಾಜ ರಾಮ. ರಾಮ ರಾಮ ಜಯ ಸೀತಾರಾಮ. ಚಂದ್ರ ಕಿರಣ ಕುಲ ಮಂಡನ ರಾಮ. ಶ್ರೀ ದಶರಥ ನಂದನ ರಾಮ. ಕೌಸಲ್ಯಾ ಸುಖವರ್ಧನ ರಾಮ. ವಿಶ್ವಾಮಿತ್ರ ಪ್ರಿಯಧನ ರಾಮ. ರಾಮ ರಾಮ ಜಯ ರಾಜ ರಾಮ. ರಾಮ ರಾಮ ಜಯ ಸೀತಾರಾಮ. ರಾಮ ರಾಮ ಜಯ ರಾಜ ರಾಮ. ರಾಮ ರಾಮ ಜಯ ಸೀತಾರಾಮ. ಚಂದ್ರ ಕಿರಣ ಕುಲ ಮಂಡನ ರಾಮ.